Hi friend.
hi Friend, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫ್ರೆಂಡ್ಸ್, ಸುಶೀಲಾ ಕುಲಾಲ್ ಕಿಚನ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನು ಇವತ್ತೊಂದು ನಿಮಗೆ ಗಿಡ ತೋರಿಸ್ತೇನೆ, ಬನ್ನಿ ನೋಡುವ. ಫ್ರೆಂಡ್ಸ್, ನಿಮಗೆ ಈ ಗಿಡದ ಪರಿಚಯ ಇದೆ ಅಲ್ಲ? ಸರಿ ನೋಡಿ, ಇಲ್ಲಿ ನೋಡಿ, ಮುಟ್ಟಿದ್ರೆ ಒಳಗೆ ಮುಚ್ಚಿಕೊಳ್ಳುವಂಥ ಗಿಡ ಇದು. ನಾಚಿಗೆ ಮುಳ್ಳಲ್ವಾ ಫ್ರೆಂಡ್ಸ್, ಗೊತ್ತಾಯ್ತಾ? ಫ್ರೆಂಡ್ಸ್, ಗಿಡ ನೋಡಿದ್ರಲ್ವಾ, ಯಾವುದಂತ ಗೊತ್ತಾಯ್ತಾ? ಅದೇ ನಾಚಿಗೆ ಮುಳ್ಳು, ಮತ್ತು ಇಂಗ್ಲೀಷಲ್ಲಿ ಅದಕ್ಕೆ ಟಚ್ ಮಿ not ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇದರಿಂದ ನಾನು ಇವತ್ತೊಂದು ನಿಮಗೆ ಚಟ್ನಿಯ ರೆಸಿಪಿಯನ್ನು ಹೇಳಿಕೊಡುವಂತ ಇದ್ದೇನೆ. ನಾನು ಟ್ರೈ ಮಾಡಿದ್ದೆ ಫ್ರೆಂಡ್ಸ್. ನನಗೊಬ್ಬರು ನನ್ನ ಹಸ್ಬೆಂಡ್ನ ಫ್ರೆಂಡ್ಸ್ ಒಬ್ಬರು ಹೇಳಿದರು, ಇದರಿಂದ ರೆಸಿಪಿ ಆಗುತ್ತೆ ಅಂತೇಳಿ. ತುಂಬಾ ರೆಸಿಪಿ ಆಗುತ್ತೆ, ಜ್ಯೂಸ್ ಆಗುತ್ತೆ, ಮತ್ತು ತಂಬುಳಿ ಆಗುತ್ತೆ, ಚಟ್ನಿ ಸಹ ಆಗುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಸೇಮ್ ಪುದೀನ ಫ್ಲೇವರ್ ಕೊಡುವಂಥ, ಪುದೀನದು ಚಟ್ನಿ ಯಾವ ಥರ ಫ್ಲೇವರ್ ಬರುತ್ತೆ ನೋಡಿ, ಅದೇ ಥರ ಫ್ಲೇವರ್ ಕೊಡುವಂಥ ಚಟ್ನಿ ರೆಡಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ನೀವೊಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಮತ್ತು ಹೇಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಈ ಗಿಡಕ್ಕೆ, ಈ ಸಸ್ಯಕ್ಕೆ ನೋವನ್ನೆಲ್ಲ ಗುಣ ಮಾಡುವಂಥ ಶಕ್ತಿ ಇದೆ ಫ್ರೆಂಡ್ಸ್. ಮತ್ತು ಹೆಲ್ದಿಗೂ, ಲೇಡೀಸಿಗೆಲ್ಲ, ಲೇಡೀಸ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುವಂಥ ಗುಣಲಕ್ಷಣ ಈ ಸಸ್ಯಕ್ಕಿದೆ. ನಮಗೆ ಗೊತ್ತಿರೋದಿಲ್ಲ, ಮನೆ ಪಕ್ಕನೇ ಬೆಳೆದಿರತ್ತೆ ಅದು. ಈ ಸೀಸನಲ್ಲೇ ಬೆಳೆದಿರ್ಬೇಕಂದ್ರೆ ಏನೋ ಒಂಥರ ವಿಶೇಷ ಇರುತ್ತೆ ನಮಗೆ ಆಗುವಂಥ, ಈ ವೆದರಿಗೆ ಆಗುವಂಥ. ಹಾಗಾಗಿ ಇದರಿಂದ ಚಟ್ನಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಆರೋಗ್ಯನೂ ಉಳಿಸ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಯಾವತ್ತೂ ಮರಿಬೇಡಿ ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿ. Thank you friends. Friends, ಇದು ನೋಡಿ ಗಿಡ ನಾಚಿಕೆ ಮುಳ್ಳು, ಅಂದರೆ ಒಳ ಇದು ಮುಟ್ಟಿದ್ರೆ ಮುನಿ ಅಂತ ಸಹ ಹೇಳ್ತಾರೆ. ಮೇಲೆ ಟಚ್ ಮೀ not ನೋಡಿ, ಇದೊಂದು ಸಣ್ಣ ಗಿಡ ಬರ್ತದೆ, ಫುಲ್ ಮುಳ್ಳಿರ್ತದೆ ನೋಡಿ, ಈ ಥರ ಇರ್ತದೆ ಎಲೆ ಎಲ್ಲ. ಇದರಲ್ಲಿ ಅಲ್ಲಲ್ಲಿ ಎಲೆ ಬಂದು ಎಗ್ಗೆಗಳೆಲ್ಲ ಜಾಸ್ತಿ ಇರ್ತದೆ. ಒಂದೇ ಗಿಡ ಬಂದು ಅದರಲ್ಲಿ ಫುಲ್ ಎಗ್ಗೆ ಬಂದು ನೋಡಿ ಈ ಥರ ಎಲೆ ಬರ್ತದೆ. ಇದರ ಗಿಡದ ಪರಿಚಯ ಹೇಳ್ತಾ ಇದ್ದೆ ನಾನು. ಇದು ಎಲ್ಲ ಕಡೆ ಇರುತ್ತೆ, ಅಂದರೆ ಕೆಲವು ಊರಲ್ಲೆಲ್ಲ ಇರುವುದಿಲ್ಲ ಕಾಣಿಸುತ್ತೆ. ನಮ್ಮೂರಲ್ಲಿ ಹೈಯೆಸ್ಟ್ ಆಗಿದೆ ಇದು ಈ ಗಿಡ. ಮತ್ತು ನಾವಿವಾಗ ತೆಗೆದುಕೊಳ್ಳೋದು ಅದರ ಗಿಡದ್ದು ಇದು ಚಿಗುರು ಅಂತ ಹೇಳ್ತಾರೆ ನೋಡಿ, ಎಳೆ ಚಿಗುರು. ಅದು ಸಣ್ಣ ಸಣ್ಣ ತುದಿದು ಚಿಗುರು ತಗೊಂಡ್ರೆ ಸಾಕು, ಎಲೆ ಸಮೇತ. ಸ್ವಲ್ಪ ದಂಟೆಲ್ಲ ಬಂದರೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ, ಹಾಗೇನಾಗೋದಿಲ್ಲ, ಮುಳ್ಳೆಲ್ಲ ಚುಚ್ಚುದಿಲ್ಲ ತಿನ್ನಬೇಕಾದ್ರೆ. ಚಟ್ನಿ ರುಬ್ಕೋತೀವಲ್ಲ, ಚೆನ್ನಾಗಿರುತ್ತೆ.
Papa smile.
ಎಡೆ. ನಾಚಿಕೆ ಮುಳ್ಳುದು.
ದಾಲ.
ಸ್ವಲ್ಪ ಉಂಟು.
ಅದು
ಇದು ಕುಡಿ ಕುಡಿ.
ಕೊಡಿ ನಾಚಿಗೆ ಮುಳ್ಳು.
ಮುಟ್ಟಿದ ರಮಣಿ.
Touch me not.
Touch me not. Touch me not. ಏತು ಎಷ್ಟು ಬೇಕು?
ಅಮ್ಮ.
ಅದು ಒಂತೇ ಸ್ವಲ್ಪ ಸಾಕೊಂದು. ಇದು ಮುಳ್ಳುಲು ಉಂಟು, ಮುಳ್ಳುಡೆ.
ಅವ ನೆಟ್ಟು ಮುಳ್ಳು ಉಂಟು. ಅವು ಕಂತು.
ಒಂದು ಫ್ರೈ ಮಾಡ್ಕೊಂಡು.
ಯಾವ?
ನೋಡಿ ಎಷ್ಟು ಸಿಕ್ಕಿದೆ. ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇದು ಆಯುರ್ವೇದಿಕ್ ಒಂದು ಮುಟ್ಟಿದೇವನಿ ಎಲ್ಲದಕ್ಕೂ ಯೂಸ್ ಆಗುವಂಥದ್ದು. ಇದನ್ನು ನಾವು ಸೇವಿಸಿದರೆ ನಮಗೆ ಕೆಲವೊಂದು ಕಾಯಿಲೆಗಳು ಬರುವುದು ಕಡಿಮೆ ಆಗುತ್ತೆ. ಹಾಗಾಗಿ ಇಂಥದ್ದನ್ನು ಆಯುರ್ವೇದಿಕ್ಕಾಗಿ ನಾವು ಮಾಡಿದರೆ ಒಳ್ಳೆಯದು.
ಫ್ರೆಂಡ್ಸ್, ಇವಾಗೆಲ್ಲ ಎಲೆ ಚಿಗುರೆಲ್ಲ ಕಲೆಕ್ಟ್ ಮಾಡಿದರು ನಾಚಿಗೆ ಮುಳ್ಳಿದ್ದು. ನನ್ನ ಹಸ್ಬೆಂಡ್ ಪಾಪ ಹೆಲ್ಪ್ ಮಾಡಿದರು. ನೋಡಿ ಇಷ್ಟು ಸಿಕ್ಕಿದೆ. ಇದನ್ನು ಇವಾಗ ಚೆನ್ನಾಗಿ ಒಂದು 2 ಸಲ ಕ್ಲೀನಾಗಿ ತೊಳ್ಕೊಬೇಕು ಫ್ರೆಂಡ್ಸ್, ನೀಟಾಗಿ. ಅಂದರೆ ಏನಾದರೂ ಹುಳೆಲ್ಲ ಕಮ್ಮಿ ಇರುತ್ತೆ, ಆದರೂ ಒಂದು ಸ್ವಲ್ಪ ಹೊರಗಡೆ ಎಲ್ಲ ಇರುತ್ತಲ್ಲ, ಒಂದು 2 ಸಲ, ಒಂದು 2-3 ಸಲ ಕ್ಲೀನಾಗಿ ಚೆನ್ನಾಗಿ ತೊಳ್ಕೊಳ್ಳಿ. ನೀರು ಹಾಕ್ಕೊಂಡು ಈ ಥರ ಅಲ್ಲಾಡಿಸಿದರೆ ಸಾಕು. ನೋಡಿ ಈ ಥರ ಮಾಡಿದರೆ ಸಾಕು, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅಂದರೆ ಇದರಲ್ಲಿ ಬೇರೆ ಕಳೆ ಗಿಡ ಎಲ್ಲ ಬರೋದಿಲ್ಲ, ಇದನ್ನೇ ತೆಗಿಲಿಕ್ಕಾಗತ್ತೆ. ನಾವು ತೆಗಿಬೇಕಾದ್ರೆ ಕತ್ರಿ ಹೆಲ್ಪಿಂದ ಸ್ವಲ್ಪ ಕಟ್ ಮಾಡ್ಕೊಂಡು ತೆಗಿಲಿಕ್ಕಾಗತ್ತಲ್ಲ, ಆ ಥರ ತೆಗೆದ್ರೆ ಆಯಿತು. ಇವಾಗೆಲ್ಲ ತೊಳ್ಕೊಂಡು ಆಯಿತು ಫ್ರೆಂಡ್ಸ್. ಇವಾಗ ಜಸ್ಟ್ ಅದನ್ನೊಂದು ಎಲೆಯನ್ನು ಫ್ರೈ ಮಾಡ್ಕೊಳ್ಳಿಕ್ಕಿದೆ. ಇದು ನಾಚಿಕೆ ಮುಳ್ಳಿನ ಚಿಗುರಿದ ಎಲೆ ಇದೆ ನೋಡಿ, ಅದನ್ನು ಒಂದು ಸ್ವಲ್ಪ ನಾವು ಬಾಣಲೆಗೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ಟವ್ ಆನ್ ಮಾಡ್ಕೊಳ್ಳಿ. ಫಸ್ಟಿಗೆ ಆನ್ ಮಾಡಿಕೊಂಡು ಒಂದು ಬಾಣಲೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. 1 ಸ್ಪೂನ್ ಎಣ್ಣೆ ಸಾಕು. ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಒಂಚೂರು ಫ್ರೈ ಮಾಡಿ, ಒಂದು ಸ್ವಲ್ಪ ಬಾಡಲಿ, 1 ನಿಮಿಷ ಬೇಕಾಗುತ್ತೆ. ಒಂಚೂರು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ, ಸಡನ್ ಹಾಕಿ ತೆಗಿಬೇಡಿ, ಒಂಚೂರು ಫ್ರೈ ಆಗಲಿ. ನೋಡಿ ಅವಾಗ ಒಂದು ಸ್ವಲ್ಪ ಸಾಫ್ಟ್ ಥರ ಬರ್ತಾ ಉಂಟು ಫ್ರೈ ಆದಾಗ ಇದು. ಜಸ್ಟ್ ಇಷ್ಟಾದರೆ ಸಾಕು. ಇವಾಗ ಆಫ್ ಮಾಡ್ತಾ ಇದ್ದೇನೆ. ಆಫ್ ಮಾಡಿ ಒಂದು ಬೌಲ್ಗೆ ತೆಗೆದುಕೊಳ್ತಾ ಇದ್ದೇನೆ ನಾನು.
ಇವಾಗ ಇಷ್ಟ ಆಗಿದೆ ನೋಡಿ ಫ್ರೈ ಮಾಡಿ ಆದ ನಂತರ. ಇವಾಗ ಇದಕ್ಕೆ ಚಟ್ನಿಗೆ ಸಿಂಪಲ್ ನೋಡಿ, ಒಂದು 2 ಅಥವಾ 3 ಹಸಿಮೆಣಸಿನ್ಕಾಯಿ ತೊಗೋಬೋದು, ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಚಟ್ನಿ ರುಬ್ಬುವಂಥದ್ದು. ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ರುಬ್ಕೋಬೋದು ನೋಡಿ. ಹಸಿಮೆಣಸಿನ್ಕಾಯಿ, ನಾಚಿಕೆ ಮುಳ್ಳು, ಆಮೇಲೆ ಹುಣಸೆ ಹುಳಿ, ಇಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ನಾನು ಸ್ವಲ್ಪ ಚಟ್ನಿ ರುಬ್ಬಬೇಕಾದ್ರೆ ತರಿ ತರಿ ನನಗಿಷ್ಟ, ತುಂಬ ನಸೆ ರುಬ್ಬೋದು ಇಷ್ಟ ಇಲ್ಲ. ಅದಕ್ಕೋಸ್ಕರ ಫಸ್ಟ್ ಇದನ್ನೇ ರುಬ್ಕೊಂಡು ಆನಂತರ ಕಾಯಿ ತುರಿ ಲಾಸ್ಟಿಗೆ ಹಾಕ್ತಾಯಿದ್ದೇನೆ. ಹೀಗೂ ಚೆನ್ನಾಗಿರುತ್ತೆ. ಅಂದರೆ ಫಸ್ಟಿಗೆಲ್ಲ ದಂಟೆಲ್ಲ ಚೆನ್ನಾಗಿ ಇದಾಗುತ್ತಲ್ಲ, ಮಿಕ್ಸಿ ಆಗುತ್ತಲ್ಲ, ಆನಂತರ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿದರೆ ಸಾಕು ನೋಡಿ. ಚಟ್ನಿ ರೆಡಿ ಆಯಿತು ನೋಡಿ. ತುಂಬಾ ಈಸಿ ಅಲ್ವಾ, ಮತ್ತು ಆರೋಗ್ಯಕ್ಕೂ ತುಂಬಾ ಹೆಲ್ತ್ ಅಂತ ನಾನು ಫಸ್ಟಿಗೆ ಹೇಳಿದ್ದೇನೆ. ಇದರಲ್ಲಿ ಲೇಡೀಸ್ ಪ್ರಾಬ್ಲಮಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತೇಳಿ. ಒಂದು ವಾರಕ್ಕೆ ಒಂದು 15 ದಿನಕ್ಕೆ ಒಂದು ಸಲ ಆದರೂ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಆದರೆ ವಾರಕ್ಕೆ ಒಂದು ಸಲ ಆದರೂ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ನೋಡಿ. ಚಟ್ನಿ ರೆಡಿಯಾಗಿದೆ ನೋಡಿ, ತುಂಬಾ ಈಸಿ. ಇನ್ನು ನೆಕ್ಸ್ಟ್ ನಾನು ನಿಮಗೆ ನಾಚಿಕೆ ಮುಳ್ಳಿನ ರೆಸಿಪಿ ತುಂಬಾ ಹೇಳಿಕೊಡ್ತಾ ಇರ್ತೇನೆ. ಮತ್ತು ಇನ್ನೊಂದು ರೆಸಿಪಿ ಜೊತೆ ಇನ್ನೊಂದು ಸಲ ಮೀಟ್ ಆಗ್ತೀನಿ. Thank you, bye bye.